ಆದ್ರೆ ಯಜಮಾನ್ರಿಗೆ ಒಂದು ಮಾತು ಹೇಳೋದನ್ನ ಮರೆತು ಬಿಡ್ತಿದ್ದೆ. ಆದ್ರೆ ಇವತ್ತು ಹಿಟ್ನಾಳ ಗ್ರಾಮದಿಂದ ಅದನ್ನ ಹೇಳಲಿಕ್ಕೆ ಪ್ರಾರಂಭ ಮಾಡ್ತೀನಿ. ನಮ್ಮ ಯುವ ಸೋಮಶೇಖರ್ ಅವರು ಹೇಳಿರ್ತಕ್ಕಂಥ ಒಂದು ಮಾತು ಬಹಳ ನನಗೆ ಖುಷಿ ಆಯಿತು. ಯಾಕಂದ್ರೆ ಈ ಬಿಸಿಲು, ಈ ಬಿಸಿಲಿಗೆ ಸ್ವಲ್ಪ ಹೆಚ್ಚು ಕಡಿಮೆ ನಾವು ಹೊರಗೆ ಹೋಗಂಗಿಲ್ಲ. ಅಂಥದ್ರೊಳಗೆ ಯಜಮಾನರಿಗೆ ನಾವು ಅವರು ಎಲ್ಲಿರ್ತಾರೋ ಎಲ್ಲಿ ಬಿಡ್ತಾರೋ ಅದನ್ನು ಯಾವುದು ಕೂಡ ನಾವು ಲೆಕ್ಕನೇ ಇರಂಗಿಲ್ಲ ನಮಗೆ. ಹಂಗಾಗಿ ಯಜಮಾನರಿಗೆ ಒಂದು ಮಾತು ಹೇಳ್ತೇನೆ ನಾನು ಕೂಡ ನಮ್ಮ ಎಲ್ಲ ಆ, ವೇದಿಕೆ ಮೇಲೆ ಇರ್ತಕ್ಕಂಥ ಹಿರಿಯರ ಪರವಾಗಿ. ಇನ್ನು ಮೇಲೆ ಎಲ್ಲ ಸ್ಟೇಜ್ ಮೇಲೆ ಹೇಳ್ತೀನಿ ಅದನ್ನು. ದಯಮಾಡಿ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ತಮ್ಮ ಮನೆಯೊಳಗಿರಬೇಕು, ತಮ್ಮ ಆರೋಗ್ಯವನ್ನು ಕಾಪಾಡಬೇಕು ಅಂತ ಹೇಳಿ ಸಂದರ್ಭ ಹೇಳ್ತಾ, ಕಾರ್ಯಕ್ರಮದ ಮುಂದಿನ ಹಾಡನ್ನಾಗಿ ಮತ್ತೊಂದು ಸೂಪರ್ ಹಿಟ್ ಹಾಡನ್ನ ಆಂಜನೇಯನ ಮಾರುತೇಶ್ವರನ ನೆನೆಸೋಣ. ಜೋರಾದ ಚಪ್ಪಾಳೆಯಿಂದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಸೂಪರ್ ಸೂಪರ್ ಹಾಡನ್ನ ವೇದಿಕೆ ಮೇಲೆ ತರ್ತಾ ಇದ್ದಾನೆ ತಂಡದ ಕಲಾವಿದ ಮಿಸ್ಟರ್ ಸಂಗು ಹಿರೇಮಠ ಅವರಿಗೆ ಜೋರಾದ ಚಪ್ಪಾಳೆಯಿಂದ ಈ ಹಾಡನ್ನ ನಾವು ಓ, ಆ, ಈ ಇಟ್ನಾಳಿನ ಎಲ್ಲ ಆಂಜನೇಯನ ಭಕ್ತರಿಗೆ ಇದನ್ನ ಅರ್ಪಿಸ್ತಾ ಇದ್ದೇವೆ. ನಮ್ಮ ನಿಂಗನಗೌಡರು ಒಂದು ಹಾಡು ಕೇಳ, ರಮೇಶ್ ಅಣ್ಣ ಒಂದು ಹಾಡು ಕೇಳಿ. ಆತ್ಮೀಯ ಸ್ನೇಹಿತ, ಮದುವೆ ಮನೆ ಕೇಳಂಗಿಲ್ಲಪ್ಪ, ಇಲ್ಲಿ ಕೇಳ್ತಾರೆ. ನಿನ ಮಾರಿ ನೋಡಂಗ. ಅವ್ನು ನಮ್ಮ ಸರಿಗಮಪ ಹನುಮಂತದ ಹಾಡು ಕೇಳಾನ. ಈಗ ಬಿಗ್ ಬಾಸ್ ಬಿಗ್ ಬಾಸ್ ಹನುಮಂತ, ಈಗ ನಮ್ಮ ಸರಿಗಮಪ ಹನುಮಂತ ಹಳ್ಳಿಯಿಂದ ಬಂದಿರತಕ್ಕಂಥ ಹುಡುಗ ಎಂತ ಮುಗ್ಧ ಜೀವಿ ಅನ್ನೋದನ್ನ ತಾವು ಮೂರು ತಿಂಗಳ ಕಾಲ ಆತನ ಒಂದು ವಿಶೇಷವಾದ ಗುಣಗಳನ್ನ ನೋಡಿದ್ರೆ, ಆತನ ಹಾಡುಗಳಂದ್ರೆ ನಮ್ಮ ಜನಗಳಿಗೆ ತುಂಬಾ ಪ್ರೀತಿ, ಪಂಚಪ್ರಾಣ. ನಿನ ಮಾರಿ ನೋಡಂಗ ಆ ಹಾಡು ಹಾಡಕ್ ಬಂದ ನನ್ನ ಹುಡುಗ ಒಂದು ಹಾಡ್ತಾನ, ಚಿಂತೆ ಮಾಡ್ಬಿಡ. ಅವನು ಹೊಸ ಹುಡುಗನ. ಜೋರಾದ ಚಪ್ಪಾಳೆಯಲ್ಲಿ ಆಂಜನೇಯನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಈ ಹಾಡು ನಿಮಗಾಗಿ.